ಶರೀರಕ್ಕೆ ಹೋಗ್ತಾನ. ಹಿಂಗ ಎಷ್ಟು ಶರೀರ ತಿರುಗಾಡ ನೀವ ಲೆಕ್ಕ ಇಲ್ಲ. ಈ ಹುಟ್ಟು ಸಾವುಗಳ ಬಲೆ, ಈ ಚಕ್ರ ಎಂದ ಕಡಿಮೆ ಆಗ್ತದ? ಇದ್ರ ಒಳಗಿಂದ ನಾ ಯಾವಾಗ ಹೊರಗೆ ಬರ್ತೀನಿ? ಹುಟ್ಟಲು ಹೊಂದಲು ಬೇಸತ್ತಂಗೆ ನೆಟ್ಟನೆ ಯೋಗಾಭ್ಯಾಸವದಂಗೆ. ಹುಟ್ಟಾಕ ಸಾಯಾಕ ವಲ್ಲಂದವನಿಗೆ ಅಧ್ಯಾತ್ಮ ತತ್ವದ. ಇದು ಹುಟ್ಟು ಸಾವಿನ ಚಕ್ರದ ನಾವು ತಿರುಗಾಡಕತ್ತೇವೆ ಹಂಗೆ. ಎಲ್ಲಿ ಪರ್ಮನೆಂಟ್ ಇಲ್ಲ. ಮನುಷ್ಯ ಶರೀರನೂ ಪರ್ಮನೆಂಟ್ ಅಲ್ಲ, ಟೆಂಪ್ರರಿ. ಯಾವ ಶರೀರದೊಳಗೆ ಹೋದ್ರು ಎಲ್ಲಾ ಶರೀರಗಳು ಟೆಂಪ್ರರಿ, ಪರ್ಮನೆಂಟ್ ಯಾವೂ ಇಲ್ಲ. ಹಂಗೆ ಐವತ್ತು ಅರವತ್ತು ಎಪ್ಪತ್ತು ವರ್ಷ ಇರುವುದು ಬಿಡೋದು. ನಮ್ಮ ಕಡೆ ಗುಳೆಕಾರ ಅಂತಾರೆ, ನಿಮ್ಗೆ ಗೊತ್ತದ ಇಲ್ಲ ಗುಳೆಕಾರ ಅಂದ್ರೆ? ಇವರೆಲ್ಲ ಗುಡಿಸಲು ಹಾಕೊಂಡು ಹೋಗ್ತಾರಿಲ್ರಿ. ಈ ಊರಿಗೆ ಹಾಕಿದ್ರು ಒಂದ್ ನಾಲ್ಕು ದಿವ್ಸ ಇದ್ರು ಮತ್ತೆ ಬಿಟ್ಟು ಮುಂದಿನ ಊರಿಗೆ ಹಾಕಿದ್ರು ಹಾಕ್ತಾರಿಲ್ರಿ. ಮುಸಾಫಿರ್ ಹಿಂದಿ ಒಳಗ ಅನ್ಬೇಕಾದ್ರೆ ತಿರುಗಾಡ್ಕೋತ ಹೋಗ್ತಾರ. ಹಂಗ ನಾವು ಸಹಿತ ಜನ್ಮದಿಂದ ಜನ್ಮ ಜನ್ಮದಿಂದ ಜನ್ಮಕ್ಕ ತಿರುಗಾಡಕತ್ತೇವಿ. ಇದು ಎಷ್ಟದ ಅಂದ್ರೆ ಕೇಳಿದ್ರೆ ಅಪಾರ ಸಂಸಾರ ಅಂತ ಅದಕ್ಕೆ ಉದ ಉಪಮೆ ಕೊಟ್ರವ್ರು. ಸಂಸಾರ ಯಾವುದು? ಸಮುದ್ರ ಅಂತ ಉದಾಹರಣೆ ಕೊಟ್ರವ್ರು. ಇದ್ರೊಳಗ ಮುಣಗಾಕತ್ತೇವಿ ನಾವು, ಇದಕ್ಕೆ ಮುಳುಗಾಕತ್ತೇವಿ, ಹಿಂಗ ಮುಳುಗಾಕತ್ತೇವಿ, ಸಮುದ್ರ ಮಧ್ಯದೊಳಗ ಮುಳುಗಾಕತ್ತೇವಿ, ನಮ್ಗೆ ಎಚ್ಚರಿಲ್ಲ. ಇದ್ರಾಗ ಎಬ್ ಎಬ್ಬಸೋರ್ ಯಾರದ? ಯಾರು ಹೇಳ್ತಾರೆ ಎಬ್ಬಸ್ಲಿಕ್ಕೆ? ಇದ್ರಾಗ ಇದು ಹೇಳಂತ ಹೇಳೋರು ಯಾರದಾರ? ಗುರು ಕೃಪಾಲೋ ಕೃಪಯಾವ ದ್ವೈತ. ಕೃಪಾಳುವಾದಂತ ಗುರುನಾಥ ಹೇಳ್ತಾನೆ ಏನಂತ? ತತ್ ವಿಶ್ವೇಶ್ವರ ಪಾದಾಂಬುಜ ದೀರ್ಘ ನೌಕ. ಇದರಿಂದ ದಾಟಾಕ ಒಂದೇ ದಾರಿ ಅದ ನೋಡು. ಯಾರ್ದು? ಪರಮಾತ್ಮನಂತಕ್ಕಂಥ ದೊಡ್ಡ ಹಡಗದ ಹಡಗನಾಗ ಹೊಕ್ಕೊಂಡ್ರು ನೀ ದಾಟಿ ಹೊಕ್ಕಿ ನೋಡು ಅಂತ ಅನ್ನೋ ಮಾತನ್ನ ಹೇಳ್ತಾ ಇದ್ದಾನವ ಗುರುನಾಥ ಹೇಳ್ತಾನೆ. ಯಾರು ಹೇಳೋರಿಲ್ಲ. ಹೇಳ್ಬೇಕಿದ್ರಾಗಿಂದ ಪರಮಾತ್ಮನ ಭಕ್ತಿ, ಗುರು ಭಕ್ತಿ ಅಂತಕ್ಕಂಥದ್ದು ಏನದ ಇದು? ಇದು ನಮ್ಗೆ ಸಂಸಾರದಿಂದ ಮ್ಯಾಲ ಎಬ್ಬಿಸ್ತದ, ವಿಚಾರ ಹುಟ್ಟಿಸ್ತದ, ನಾವು ಈ ಜನ್ಮ ಮರಣದಿಂದ ಮ್ಯಾಲ ಎಬ್ಬಿಸ್ತದ. ಬಸವಣ್ಣ ಹೇಳಿಲ್ಲ? ಎಷ್ಟು ಚಂದ ಹೇಳಿದ್ರು ಅವರು. ಕಾಲಲ್ಲಿ ಕಟ್ಟಿದ ಗುಂಡು, ಕೊರಳಲ್ಲಿ ಕಟ್ಟಿದ ಬೆಂಡು, ಮುಳುಗಲಿಯದು ಬೆಂಡು, ತೇಲಲಿಯದು ಗುಂಡು. ಇಂತಪ್ಪ ಸಂಸಾರ ಶರದಿಯ ದಾಂಟಿಸಿ ಕಾಲಾಂತಕನೆ ಕಾಯೋ ಕೂಡಲ ಸಂಗಮ ದೇವ. ಎಷ್ಟು ಚಂದ ಹೇಳಿದ್ರು. ಸಂಸಾರ ಅನ್ನೋದು ಗುಂಡ ಬಂಡಿಗಲ್ಲ ಕಾಲ ಕಟ್ಟ್ಯದ ನಮಗ, ಜಗ್ಗಾಕತ್ತದ, ಮುಳುಗಾಕತ್ತದ ನಮಗ. ಪರಮಾರ್ಥ ಅಂತಕ್ಕಂಥದ್ದು, ಭಕ್ತಿ ಅಂತಕ್ಕಂಥದ್ದು, ಭಗವದ್ ಭಕ್ತಿ ಅಂತಕ್ಕಂಥದ್ದು, ಗುರುವಿನ ಕೃಪಾ ಅಂತಕ್ಕಂಥದ್ದು ಬೆಂಡ ಕೊಳ್ಳ ಕಟ್ಟ್ಯದ. ಅದು ಮ್ಯಾಲೆ ಜಗ್ಗಾಕತ್ತದ, ಇದು ಕೆಳಗ ಮುಣಸಾಕ್ ನೋಡಾಕತ್ತದ. ಇಂಥ ಇಕ್ಕಟ್ಟಿನ ಸ್ಥಿತಿಯೊಳಗೆ ನಾ ಇದ್ದೀನಿ.
ಬಸವಣ್ಣನ ಮಾತಿದ. ಕಾಲಲ್ಲಿ ಕಟ್ಟಿದ ಗುಂಡು, ಕೊರಳಲ್ಲಿ ಕಟ್ಟಿದ ಬೆಂಡು, ಮುಳುಗಲ್ಲಿಯದು ಬೆಂಡು, ತೇಲಲಿಯದು ಗುಂಡು. ಇಂತಪ್ಪ ಸಂಸಾರ ಶರಧಿಯ ದಾಂಟಿಸಿ ಕಾಲಾಂತಕನೇ ಕಾಯೋ, ಕಾಲಾಂತಕ ಪರಮಾತ್ಮ ರಕ್ಷಣೆ ಮಾಡಪ್ಪ ನನಗ. ಇದು ಇಂಥದ್ದು ಸಮುದ್ರದ ನೋಡ್ರಿ, ಜಗತ್ತದ ಕೆಳಗ ಜನ್ಮದಿಂದ ಜನ್ಮಕ್ಕೆ ಎಳೆದೊಯ್ದು ಹಾಕ್ತದ. ಇದನ್ನ ದಾಟ್ಸಾಕ ನಮಗ್ ಯಾರು ಬೇಡ, ಯಾರು ಸಾಧ್ಯ ಇಲ್ಲ. ನಾವು ಮುಳುಗದವ್ರು ಇನ್ನೊಬ್ರು ಮುಳುಗದವ್ರು ಇನ್ನೊಬ್ರು ನಮ್ಗೆ ದಾಟ್ಸಾಕ ಬರಂಗಿಲ್ಲ. ಅದ ಮ್ಯಾಲ ಎದ್ದವ್ರೇ ನಮ್ಗೆ ದಾಟ್ಸಾಕ ಬರ್ತದ, ಅವರೇ ನಮ್ಗೆ ದಾರಿ ತೋರಿಸ್ತಾರ. ಯಾರು ಅಂದ್ರ ಕೃಪಾಲುವಾಗಿರ್ತಕ್ಕಂಥ ಗುರುನಾಥನೇ ನಮಗ ದಾರಿ ತೋರಿಸ್ತಾರ. ಇದ್ರಾಗಿಂದ ಹೇಳ, ಯಾರು ದಾರಿ ತೋರ್ಸೋರು? ದಾರಿ ನಮಗ ದಾರಿ ತೋರ್ಸಂಗಿಲ್ಲ, ನಮ್ಗೆ ಹಾದಿ ತಪ್ಪಿಸ್ತಾರ ಜಗತ್ನಾಗ. ಎಲ್ಲರೂ ಹಾದಿ ತಪ್ಪ್ಯಾರ, ತಪ್ಪಿಸ್ ತಪ್ಸೋ ಕೆಲಸನೇ ಮಾಡ್ತಾರ. ಅದ್ರ ಒಬ್ಬ ಸಂತ ಸಮರ್ಥ ಸದ್ಗುರು ಅದಾನ, ದಾರಿ ತೋರಿಸ್ತಾನ ನಮಗೆ. ಹೇಳ್ರಿ ಇದ್ರಾಗಿಂದ ಅದು ಗೊತ್ತಾಗ್ತದ ಅವ್ರಿಗೆ, ಇದು ಮುಳುಗಾಕತ್ತದ ಜೀವಿ, ಇದು ಹೆಂಗಾದ್ರೂ ಉದ್ಧಾರ ಆದೀತು, ಹೆಂಗಾದ್ರೂ ಇದ್ರ ಉದ್ಧಾರ ಆದೀತು ಅಂತ ಅವ್ರ ಕಳಕಳಿ ಇರ್ತದ. ಸಿದ್ಧಾರೂಢಪ್ಪನ ಹಂತಕ ಲಕ್ಷ ಲಕ್ಷ ಗಟ್ಲೆ ಜನ ಸೇವಾ ಮಾಡ್ತಿದ್ರು, ದೊಡ್ಡ ದೊಡ್ಡ ಶ್ರೀಮಂತರು ಬಂದು ಸೇವಾ ಮಾಡ್ತಿದ್ರ. ಮಾಡೋ ಹೊತ್ನಾಗ ಒಂದ್ಸಲ ಏನಾಗಿತ್ತು, ನಾಲ್ಕು ಮಂದಿ ಎಲ್ಲ ಹೋಗಿದ್ರು, ಅಪ್ಪನ ಹಂತಕ ಮಾತಾಡ್ಕೋತ ನಿಂತಿದ್ರಂತ. ಸಿದ್ಧಾರೂಢಪ್ಪನ ಹಂತಕ ಮಾತಾಡ್ಕೋತ ನಿಂತಾಗ ಸಿದ್ಧಾರೂಢಪ್ಪನ ದೃಷ್ಟಿ ಎಲ್ಲಿ ಹೋಯ್ತು ಅಂದ್ರ ಅವ್ರ ಶರೀರದ ದೃಷ್ಟಿ ಅಲ್ಲ, ಅವ್ರ ದೃಷ್ಟಿ ಅವ್ರ ಮುಂದಿನ ಜನ್ಮದ ಕಡೆ ಹೋಯ್ತದ. ಸೂಕ್ಷ್ಮ ದೃಷ್ಟಿ. ಇವರು ಮುಂದೆ ಯಾವುದೋ ಜನ್ಮಕ್ಕ ಹೋಗ್ತಾರಲ್ಲ ಅಂತ ಅವ್ರಿಗೆ ಗೊತ್ತಾಗ್ಬಿಡ್ತು ಸಿದ್ಧಾರೂಢಪ್ಪಗ. ಅವರಂದ್ರು, ಇಷ್ಟು ಭಕ್ತಿಲೇ ಸೇವಾ ಮಾಡ್ತಾರೆ ಇವರು ಗುರುವಿಂದು, ಪ್ರೇಮದಿಂದ ಭಕ್ತಿಯಿಂದ ಸೇವಾ ಮಾಡ್ತಾರ, ಇವ್ರಿಗೆ ಹಂಗ ಬಿಡಬಾರ್ದು ಅಂದ ಗುರುನಾಥ. ಒಮ್ಮ ಗುರುನಾಥ ನಿನ್ನ ಕೈ ಹಿಡ್ದಾದ್ರೆ ನಿನಗೆ ಬಿಡಂಗಿಲ್ಲ ನೋಡಪ್ಪ, ನೀ ಹಿಡಿಬೇಕಷ್ಟೆ. ಕೈಲಾಸ ಮಂಟಪ ಏರೋ ಹೊತ್ತಾಗ ಒಬ್ಬ ಸಾವುಕಾರ ಕೈ ಹಿಡ್ದಿದ್ನಂತ ಸಿದ್ಧಾರೂಢಪ್ಪಗ. ಕೈ ಹಿಡ್ದಾಗ ಅವಾಗ ಸಾವುಕಾರ ಅಂದ್ರಂತ, ಯಪ್ಪ ನಮ್ ಕೈ ಬಿಡಬೇಡ್ರಿ ಅಂದ್ರಂತ. ಅವಾಗ ಸಿದ್ಧಾರೂಢಪ್ಪ ಕೇಳಿದ್ರಂತ, ಅಪ್ಪ ಈಗ ಯಾರ ಕೈ ಯಾರ ಕೈಯಾಗದ ಅಂತ ಕೇಳಿದ್ರಂತ. ನಾನೇ ನಿಮ್ ಕೈ ಹಿಡ್ದೀನಿ, ಎಲ್ಲಿ ತನ ನೀ ನನ್ನ ನಿನ್ನ ಕೈಯಾಗ ನನ್ನ ಕೈ ಇರ್ತದ ಅಲ್ಲಿ ತನ ನಾನು ಹಿಂದಿರ್ತೀನಿ, ನೀನೇ ಕೈ ಬಿಟ್ಟು ಬಳಿಕ ನಾ ಏನ್ ಮಾಡ್ಲೋ ಅಂದ್ರಂತ ಸಿದ್ಧಾರೂಢಪ್ಪ.